ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಅ, ಆ, ಇ, ಈ ಬರೆಯುವೆವು ಒಂದೇ ಕ್ಲಾಸಲ್ಲಿ ಕುಳಿತು. ಅ, ಆ, ಇ, ಈ ಬರೆಯುವೆವು ಒಂದೇ ಕ್ಲಾಸಲ್ಲಿ ಕುಳಿತು. ಒಂದು ಎರಡು ಎಣಿಸುವೆವು, 1 2 3 4 5 6 7 8. 1 2 ಎಣಿಸುವೆವು, ಎಲ್ಲರೂ ಕೂಡಿ ಕಲಿತು, ಎಲ್ಲರೂ ಕೂಡಿ ಕಲಿತು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ. ಒಂದೇ ಆಟದ ಮೈದಾನದಲ್ಲಿ ಒಟ್ಟಿಗೆ ಆಡುತ್ತೇವೆ. ಎಲ್ಲರೂ ಸೇರಿ ಒಂದೇ ದನಿಯಲ್ಲಿ, ಓ, ಎಲ್ಲರೂ ಸೇರಿ ಒಂದೇ ದನಿಯಲ್ಲಿ ಜನಗಣ ಹಾಡುತ್ತೇವೆ, ನಾವು ಜನಗಣ ಹಾಡುತ್ತೇವೆ. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು.
ಹೆಸರು ರೂಪ ಬೇರೆಯಾದರೂ ಭೇದ ಭಾವವೇ ಇರದು. ಹೆಸರು ರೂಪ ಬೇರೆಯಾದರೂ ಭೇದ ಭಾವವೇ ಇರದು. ಶಾಲೆಯು ನಮ್ಮನ್ನು ಒಗ್ಗೂಡಿಸಿದೆ. ಲಲಲಲಲಾಲಾಲಾಲಾ. ಶಾಲೆಯು ನಮ್ಮನ್ನು ಒಗ್ಗೂಡಿಸಿದೆ. ಮಕ್ಕಳು ಎಂದು ಕರೆದು, ನಮ್ಮನ್ನು ಮಕ್ಕಳು ಎಂದು ಕರೆದು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಒಂದೇ ಶಾಲೆಯ ಮಕ್ಕಳು ನಾವು, ಒಂದೇ ಬಣ್ಣದ ಡ್ರೆಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು. ಶಾಲೆಗೆ ಹೋಗಲು ಒಂದೇ ಬಸ್ಸು, ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು. ಒಂದೇ ಅಡ್ರೆಸ್ಸು, ನಮದು ಒಂದೇ ಅಡ್ರೆಸ್ಸು.
ನನ್ನ ಹೆಸರು ಸೌಂದರ್ಯ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು GHPS ಮಾದಪಟ್ಟಣ. ನಮ್ಮ ಶಾಲೆಯಲ್ಲಿ ಸಂಸತ್ ಚುನಾವಣೆ ನಡೀತಾ ಇದೆ. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಅದೇ ಅಲ್ಲಿ ಮಂತ್ರಿಯವರೆಲ್ಲ ಆಗ್ತಾರಲ್ಲ, ಆವಾಗೆಲ್ಲ ಇವಾಗ ಆವಾಗ ಗೊತ್ತಾಗಲಿ ಅಂತ ಇವಾಗೆಲ್ಲ ಮಾಡಿಸ್ತಾರೆ. ಇವಾಗ ಆವಾಗ ನಾಲ್ಕನೇ ಕ್ಲಾಸಿಂದನೂ ಮಾಡಿಸ್ತಾರೆ. ನಮಗೆಲ್ಲ ತುಂಬ ಖುಷಿ ಆಗುತ್ತೆ. ನಮಗೆಲ್ಲ ಓಟು ಅದೆಲ್ಲ ನಮ್ಗೆ ತುಂಬ ಖುಷಿ ಆಗುತ್ತೆ. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆ ಸ್ಕೂಲ್ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ. ನೆಕ್ಸ್ಟ್ ವರ್ಷ ಹೋಗ್ಬೇಕಲ್ಲ ಬೇರೆ ಸ್ಕೂಲ್ಗೆ ಅಂತಲೇ ನಮಗೆ ಬೇಜಾರಾಗುತ್ತೆ. ಅಂದ್ರೂ ಏನು ಮಾಡೋಕ್ಕಾಗುತ್ತೆ, ಓದಬೇಕಲ್ವಾ, ಬೇರೆ ಸ್ಕೂಲ್ಗೆ ಹೋಗಲೇಬೇಕು. Thank you.
ಸ್ಕೂಲಲ್ಲಿ ಪ್ರತಿ ವರ್ಷ ಸೆವೆಂತ್ ನಾನು. ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷ ಈ ಥರ ಚುನಾವಣೆ ನಡೆಸ್ತಾರೆ. ನಾನು ಈ ಸತಿ ಚುನಾವಣೆಯಲ್ಲಿ ಗೆದ್ದಿದ್ದೀನಿ. ನೆಕ್ಸ್ಟು ನಾನು ಏನಾದರೂ ಇದ್ರಲ್ಲಿ ಗೆದ್ದರೆ ನಮ್ಮ ಸ್ಕೂಲ್ನ ಚೆನ್ನಾಗಿ ಮಾಡ್ತೀನಿ.
ನಮ್ಮ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದಾಪಟ್ಟಣದಲ್ಲಿ ಶಾಲಾ ಸಂಸತ್ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಿಂದ ನಮಗೆ ಏನಪ್ಪಾ ಅಂದರೆ, ಮಕ್ಕಳಿಗೆ ಮುಂದೆ 18 ವರ್ಷ ಆದ ನಂತರ ಯಾವ ರೀತಿ ನಾವು ಮತವನ್ನು ಚಲಾಯಿಸಬೇಕು ಅನ್ನೋದನ್ನ ಈ ಹಂತದಲ್ಲೇ ತಿಳ್ಕೊಳ್ತಾರೆ ಹಾಗೂ ಅವರ ಜವಾಬ್ದಾರಿಗಳನ್ನು ಈ ಶಾಲಾ ಹಂತದಲ್ಲೇ ತಿಳ್ಕೊಂಡ್ಬಿಟ್ಟು ನಾಯಕತ್ವ ಗುಣ ಮಕ್ಕಳಲ್ಲಿ ಬೆಳೆಸೋದಕ್ಕೆ ಈ ಚುನಾವಣೆ ಅನುಕೂಲ ಆಗುತ್ತೆ. Thank you.
Sir, ಹೇಳಿ ನಿಮ್ಮ ಹೆಸರು?
ನಮಸ್ಕಾರ, ನಾನು ಈ ಶಾಲೆಯ ಸಹ ಶಿಕ್ಷಕರಾದಂಥ ಶಂಕರ್ ನಾರಾಯಣ್. ಈ ಒಂದು ನಮ್ಮ ಶಾಲೆಯಲ್ಲಿ ಸುಮಾರು 15 ವರ್ಷಗಳಿಂದ ಈ ಒಂದು ಶಾಲಾ ಸಂಸತ್ ಚುನಾವಣೆಯನ್ನ, ಏನು ಚುನಾವಣಾ ಒಂದು ನೀತಿಗಳೇನಿದೆ ಅದರ ಪ್ರಕಾರವಾಗಿ ಮಕ್ಕಳಲ್ಲಿ ಚುನಾವಣೆ ಅಂದರೆ ಏನು ಅಂತಕ್ಕಂಥ ಅರಿವನ್ನು ಶಾಲಾ ಹಂತದಲ್ಲಿಯೇ ಆ ಮಕ್ಕಳಲ್ಲಿ ಬೆಳೆಸಿ, ಮುಂದಿನ ಅವರ ಒಂದು ಮತದಾನದ ಹಕ್ಕು ಬರುವಷ್ಟೊತ್ತಿಗೆ ಆ ಮಕ್ಕಳು ಚುನಾವಣೆ ಅಂದರೆ ಏನು, ಯಾವ ರೀತಿ ಮತದಾನ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವನ್ನ ಮೂಡಿಸೋದು ನಮ್ಮ ಉದ್ದೇಶ ಆಗಿದೆ. ಹಾಗೆಯೇ ಶಾಲೆಯಲ್ಲಿ ಆ ಮಕ್ಕಳು ಚುನಾವಣೆಯ ನಂತರ ಗೆದ್ದಂಥ ಮಕ್ಕಳು ನಾಯಕತ್ವ ಗುಣಗಳನ್ನು ವಹಿಸ್ಕೊಂಡು ಶಾಲೆಯ ಜವಾಬ್ದಾರಿ ಮತ್ತು ಅವರ ಒಂದು ವಿದ್ಯಾರ್ಥಿ ಜೀವನದ ಒಂದು ನಾಯಕತ್ವದ ಗುಣಗಳನ್ನು ಬೆಳೆಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಲಾ ಸಂಸತ್ ಚುನಾವಣೆಯನ್ನು ನಮ್ಮ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರ ಎಲ್ಲ ಸಹಕಾರದೊಂದಿಗೆ ಈ ದಿನ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಹಾಗೆಯೇ ನಮ್ಮ ಈ ಒಂದು ಚುನಾವಣೆಯ ಸಂಸತ್ ಚುನಾವಣೆಯಲ್ಲಿ ಮಕ್ಕಳೆಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ
ಶಿಲ್ಪಾವಿ, ನಾನು ಮಾದಾಪಟ್ಟಣದಲ್ಲಿ GPT ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ದಿನ ಮಾಕ್ ಎಲೆಕ್ಷನ್ನ ನಾವು ಹಮ್ಮಿಕೊಳ್ಳಲಾಗಿದೆ. ಈ ಎಲೆಕ್ಷನ್ ಒಂದು ಇಂಪಾರ್ಟೆನ್ಸ್ ಏನು ಅಂದರೆ, ಮಕ್ಕಳಲ್ಲಿ ಡೆಮೊಕ್ರೆಟಿಕ್, ಸೊ ನಮ್ಮ ಒಂದು ಹಕ್ಕನ್ನು ಚಲಾಯಿಸುವ ಒಂದು ನಿರ್ಧಾರ ಹೇಗೆ ತಗೋಬೇಕು, ಹೇಗೆ ನಾವು ಚೂಸ್ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆಯನ್ನು ಬೆಳೆಸೋದಕ್ಕೋಸ್ಕರ ಇಲ್ಲಿ ಈ ಒಂದು ಎಲೆಕ್ಷನ್ನ ಹಮ್ಮಿಕೊಳ್ಳಲಾಗಿದೆ.
ಹೇಳಿ.
ಮತದಾನ ಜಾಗೃತಿ ವಿದ್ಯಾರ್ಥಿಗಳಿಗೆ ಮೂಡಿಸೋದ್ರಿಂದ ಮುಂದೆ ನಮ್ಮ ಸಂವಿಧಾನ ರಚನೆ, ಉದ್ದೇಶದ ಅರಿವು, ಪ್ರಜಾಸತ್ತಾತ್ಮಕ ಮತದಾನ ಅಂದ್ರೆ ಏನು, ಅದ್ರ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸೋದೇ ಈ ಶಾಲಾ ಸಂಸತ್ತಿನ ರಚನೆ ಮತ್ತು ಮತದಾನದ ಉದ್ದೇಶವಾಗಿದೆ.
ನಿಮ್ಮ ಕಾರ್ಯಕ್ರಮ ಏನು ಮೇಡಮ್?
2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾದಾಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶಾಲಾ ಸಂಸತ್ ಚುನಾವಣೆ ಅಂದರೆ ವಿದ್ಯಾರ್ಥಿ ಜೀವನದಲ್ಲೇ ಯಾವ ರೀತಿ ಮುಂದಿನ ಒಂದು ಚುನಾವಣೆಯ ಅರಿವನ್ನು ಮೂಡಿಸೋದು ಈ ಒಂದು ಮುಖ್ಯ ಉದ್ದೇಶ. ಈ ಒಂದು ಚುನಾವಣೆಯಲ್ಲಿ ವಿದ್ಯಾರ್ಥಿ ಜೀವನದಲ್ಲೇ ನಾಯಕತ್ವದ ಗುಣವನ್ನು ಬೆಳೆಸೋದು ಈ ಒಂದು ಚುನಾವಣೆಯನ್ನು ಶಾಲೆಗಳಲ್ಲಿ ನಡೆಸಲಾಗುತ್ತೆ. ವಿದ್ಯಾರ್ಥಿ ಜೀವನದಲ್ಲೇ ಸಹ ಈ ಯಾವ್ಯಾವ ಮಂತ್ರಿ ಅಂದ್ರೇನು, ಸಂಸತ್ ಅಂದ್ರೇನು, ಚುನಾವಣೆ ಅಂದರೆ ಏನು ಅನ್ನುವುದರ ಬಗ್ಗೆ ಅರಿವನ್ನು ಮೂಡಿಸೋದು.
2024-25ನೇ ಸಾಲಿನಲ್ಲಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಾದಪಟ್ಟಣ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ಪ್ರತಿ ವರ್ಷದಂತೆ ಈ ವರ್ಷನೂ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಪ್ರತಿಯೊಂದು ಮಗುಗೂ ನಮ್ಮ ದೇಶದ ಸಂಸತ್ತಿನ ಸಂವಿಧಾನದ ಅರಿವು ಮೂಡಬೇಕು. ಮುಂದಿನ ತಮ್ಮ ಭವಿಷ್ಯತ್ತಿನಲ್ಲಿ ಜೀವನದಲ್ಲಿ ಈ ಅಭ್ಯರ್ಥಿಯ ಆಯ್ಕೆ ಹೇಗಿರುತ್ತೆ ಅನ್ನೋ ಒಂದು ಅಣುಕು ನಾವು ಈಗಲೇ ಚೈಲ್ಡ್ಹುಡ್ಡಲ್ಲೇ ಕಲಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಮಕ್ಕಳಿಂದ ವೋಟಿಂಗು ಮತ್ತು ಎಲ್ಲ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಅಭ್ಯರ್ಥಿಯಿಂದ ನಾಮಪತ್ರ ಸಲ್ಲಿಕೆ ಆಗಿರ್ಬೋದು, ಮತದಾನದ ಪ್ರಕ್ರಿಯೆ ಆಗಿರ್ಬೋದು, ಎಲ್ಲ ಪ್ರಕ್ರಿಯೆಗಳನ್ನ ಒಳಗೊಂಡಂತೆ ಮುಂದಿನ ಜೀವನದಲ್ಲಿ ಅವರು ಮತದಾನದ ಮಹತ್ವ ಮತ್ತು ಪ್ರಜಾಸತ್ತಾತ್ಮಕ ಸರ್ಕಾರದ ಅರಿವು ಮತ್ತು.
ಚುನಾವಣೆಯನ್ನು ಮಾಡುತ್ತಿದ್ದಾರೆ. ನಾನು ನಾಲ್ಕನೇ ತರಗತಿಯಿಂದ ಚುನಾವಣೆಯನ್ನು ನಡೆಸುತ್ತಿದ್ದೇನೆ. ನಾನು ಐದನೇ ಕ್ಲಾಸಲ್ಲಿ ನಾನು ವಿರೋಧ ಪಕ್ಷದ ನಾಯಕ.